ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗ್ದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಲ್ಲ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಸ್ನೇಹಿತರಿಗೂ ಉಪಯುಕ್ತ ಆಗ್ತಕ್ಕಂಥ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಬುದ್ಧಿಗೊಂದು ಕಸರತ್ತು ಅಂದರೆ ಒಂದು ಸರಳವಾಗಿರ್ತಕ್ಕಂಥ ಪ್ರಶ್ನೆಗೆ ತಾವು ಯೋಚಿಸಿ ಉತ್ತರವನ್ನು ನೀಡ್ತಕ್ಕಂಥದ್ದು. ಆ ಪ್ರಶ್ನೆಗೆ ಯಾವ ರೀತಿ ನೀವು ಉತ್ತರವನ್ನು ನೀಡ್ತೀರಿ ಅನ್ನೋದನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಬುದ್ಧಿಗೊಂದು ಕಸರತ್ತು ಗಣಿತ ವಿಷಯದ ಪ್ರಶ್ನೆಯನ್ನು ಚರ್ಚೆ ಮಾಡೋಣ. ಅದಕ್ಕೆ ನೀವು ಯೋಚಿಸಿ ಉತ್ತರವನ್ನು ನೀಡಬೇಕು. ಪ್ರಶ್ನೆ ಹೀಗಿದೆ: ಹೂಗಳನ್ನು ಹಂಚಿಕೆ ಮಾಡ್ತಕ್ಕಂಥ ಒಂದು ಸರಳ ಪ್ರಶ್ನೆ. ವಿದ್ಯಾರ್ಥಿಗಳು ಇಲ್ಲಿ ಒಂದು ಸರಿಯಾಗಿ ಅರ್ಥ ಮಾಡಿಕೊಂಡು ಪ್ರಶ್ನೆಯನ್ನು ಅವಲೋಕನ ಮಾಡಬೇಕು. ಮೂರು ಗುಡಿಗಳದಾವು. ಎಷ್ಟು? ಮೂರು ಗುಡಿಗಳು. ದೇವಸ್ಥಾನಗಳು ಎಷ್ಟದಾವು? ಮೂರು ದೇವಸ್ಥಾನಗಳದಾವು. ಒಂದು, ಎರಡು, ಇವು ಮೂರು. ಮೂರು ದೇವಸ್ಥಾನಗಳದಾವು. ನಂತರ ದೇವಸ್ಥಾನಗಳಿಗೆ ಸೇರ್ತಕ್ಕಂಥ ಮಾರ್ಗ ಮಾರ್ಗಕ್ಕೆ ಒಂದೇ ಮಾರ್ಗದ ಸಾಮಾನ್ಯ ಮಾರ್ಗ ಅದ ಈ ರೀತಿ. ಆಮೇಲೆ ಈ ಹೋಗುವ ಮ ದಾರಿಯಲ್ಲಿನ ಏನದ ಅಂದ್ರೆ ಒಂದು ಬಾವಿ ಅದ. ಇಲ್ಲಿ ಏನದ? ಒಂದು ಬಾವಿ ಅದ, ಒಂದು ನೀರದ, ನೀರಿನಲ್ಲಿ ಬಾವಿ ಅದ. ಆಮೇಲೆ ಇದನ್ನು ಬಿಟ್ಟು ಇಲ್ಲೊಂದು ಹೂವಿನ ತೋಟ ಅದ. ಏನದ? ಹೂವಿನ ತೋಟ, ಒಂದು ಹೂವಿನ ತೋಟ ಅದ. ಅಂದ್ರೆ ಈ ಹೂವಿನ ತೋಟದಿಂದ ಏನದ? ಹೂವಿನ ತೋಟದಿಂದ ಏನು ಮಾಡ್ತಾರೆ ಅಂದ್ರೆ ಹೂವುಗಳನ್ನು ಹರಿದುಕೊಂಡು, ನಿಯಮ ಸರಿಯಾಗಿ ತಿಳ್ಕೊರಿ, ನಾವು ಹೂವಿನ ತೋಟದಿಂದ ಹರಿದಂಥ ಹೂಗಳನ್ನು ಮೂರು ಗುಡಿಗಳಿಗೆ ಸಮಾನವಾಗಿ ಹಂಚಬೇಕು. ಅದರ ಹಚ್ಚೋಕ್ಕಿಂತ ಮುಂಚೆ, ಹಂಚು ಹಂಚಿಕೆ ಆಗೋಕ್ಕಿಂತ ಮುಂಚೆ ಏನು ಮಾಡ್ಬೇಕಂದ್ರೆ ಆ ಹೂವುಗಳನ್ನು ಪ್ರತಿ ಬಾರಿ ಬಾವಿಯಲ್ಲಿ ಮುಳುಗಿಸಬೇಕಾಗ್ತದೆ. ಅದರ ತೆಗೆದುಕೊಂಡ ಹೂಗಳನ್ನು ಬಾವಿಯಲ್ಲಿ ಮುಳುಗಿಸಿದಾಗ ಅವು ದ್ವಿಗುಣಗೊಳ್ತಾವೆ, ಅಂದ್ರೆ ಎರಡು ಪಟ್ಟು ಆಗ್ತಾವು. ನಾವು ನಾಲ್ಕು ಹೂಗಳನ್ನು ಬಾವಿಯಲ್ಲಿ ಎತ್ತಿದಾಗ ಅವು ಎಂಟು ಹೂವು ಆಗ್ತಾವು. ಆ ಹೂಗಳನ್ನು ಏಕಕಾಲದಲ್ಲಿ ಮೂರು ಗುಡಿಗಳಿಗೆ ಹಂಚುವಂತಿಲ್ಲ. ಒಂದು ಗುಡಿಗೆ ಹಂಚಿದ ನಂತರ ಮತ್ತೆ ಮರಳಿ ಬಂದು ಬಾವಿಯಲ್ಲಿ ಮುಳುಗಿಸಿ ಮತ್ತೆ ಮುಂದಿನ ಗುಡಿಗೆ ಹಂಚಬೇಕು. ಮತ್ತೆ ಬಾವಿಯಲ್ಲಿ ಬಂದು ಉಳಿದ ಹೂಗಳನ್ನು ತೆಗೆದುಕೊಂಡು ಎದ್ದಿ ಮತ್ತೆ ಮತ್ತೊಂದು ಗುಡಿ ಗುಡಿಗೆ ಹಂಚಿಕೆ ಮಾಡಬೇಕಾದ್ರೆ ಏಕಕಾಲದಲ್ಲಿ ಒಂದೇ ಗುಡಿಗೆ ಹೂಗಳನ್ನು ಹಂಚುವಂತಿಲ್ಲ. ಇದು ವಿದ್ಯಾರ್ಥಿ ಗೊತ್ತಿರಲಿ. ಅಂದರೆ ಇದರ ಅರ್ಥ, ನಾವು ಹೂಗಳನ್ನು ತೋಟದಿಂದ ಹೋಗಿ ಹೂಗಳನ್ನು ಹರಿದು ತಂದು ಅದನ್ನು ಬಾವಿಯಲ್ಲಿ ಮುಳುಗಿಸಿದಾಗ ಅವು ದ್ವಿಗುಣಗೊಳ್ತದೆ. ಆ ಹೂಗಳನ್ನು ಹೋಗಿ ಒಂದೇ ಗುಡಿಗೆ ಹಂಚಿಕೆ ಮಾಡಬೇಕು. ಹಂಚಿಕೆ ಮಾಡಿದ ನಂತರ ಮತ್ತೆ ಮರಳಿ ಬರಬೇಕು. ನೀವು ಹೂಗಳನ್ನು ತೆಗೆದುಕೊಂಡು ಬರ್ಬೋದು. ಹಂಚಿಕೆ ಮಾಡಿದ ನಂತರ ಉಳಿದ ಹೂಗಳನ್ನು ಹಂ ತರ್ಬೋದು, ತಂದು ಮತ್ತು ಬಾವಿಯಲ್ಲಿ ಮುಳುಗಿಸ್ಬೋದು. ಮುಳುಗಿಸಿದಾಗ ಮತ್ತೆ ಅವು ದ್ವಿಗುಣಗೊಳ್ತಾವು. ಅಥವಾ ನೀವು ಹೂಗಳನ್ನು ಹರಿದು ಮತ್ತೆ ದ್ವಿಗುಣಗೊಳಿಸ್ಬೋದು. ಗೊಳಿಸಿ ಅವುಗಳನ್ನು ಮತ್ತೆ ಎರಡನೇ ಗುಡಿಗೆ ಕೊಡಬೇಕಾಗ್ತದೆ. ನಂತರ ಎರಡನೇ ಗುಡಿಯಲ್ಲಿ ಉಳಿದ ಹೂಗಳನ್ನು ತಂದು ಮತ್ತು ಬಾವಿಯಲ್ಲಿ ಮುಳುಗಿಸ್ಬೋದು, ಅಥವಾ ತೋಟದಿಂದ ಹೂಗಳನ್ನು ಹರಿದು ಹರಿದು ತಂದು ಬಾವಿಯಲ್ಲಿ ಮುಳುಗಿಸೋದು. ಮುಗಿಸಿದಾಗ ಅವು ದ್ವಿಗುಣಗೊಳ್ತದೆ. ಅವುಗಳನ್ನು ಮತ್ತು ಮೂರನೇ ಗುಡಿಗೆ ಹಂಚಬೇಕು. ಹೀಗೆ ಪ್ರತಿ ಗುಡಿಗೆ ಹಂಚಿಕೆ ಆಗಿರ್ತಕ್ಕಂಥ ಹೂಗಳ ಸಂಖ್ಯೆ ಎಷ್ಟು? ಇದು ಪ್ರಶ್ನೆ ಅದ. ಇದೆಲ್ಲರಿಗೂ ಅರ್ಥ ಆಯ್ತು ತಿಳ್ಕೊಂಡನು. ಇದನ್ನು ನೀವು ಸಾಕಷ್ಟು ಯೋಚಿಸಿ ಉತ್ತರವನ್ನು ನೀಡಬಹುದು. ಇಲ್ಲಿ ಅದೇ ನಿಯಮಗಳದಾವು. ಮೂರು ಗುಡಿಗಳಿಗೆ ಸಮಾನವಾಗಿ ಹೂಗಳನ್ನು ಹಂಚಬೇಕಾಗ್ತದೆ. ಪ್ರತಿ ಬಾರಿ ಹೂಗಳನ್ನು ಬಾವಿಯಿಂದ ಮುಳುಗಿಸಿ ದಿ ಮುಳುಗಿಸ್ಬೇಕಾಗ್ತದೆ. ಮುಗಿಸಿದಾಗ ಆಯ್ತದ, ಮುಳುಗಿಸಿದಾಗ ದ್ವಿಗುಣಗೊಳ್ತದೆ. ಪ್ರತಿ ಗುಡಿಯ ಹೂಗಳನ್ನು ಹಂಚುವ ಮೊದಲು ತೋಟದಿಂದ ಹರಿದು ಬಾವಿಯಲ್ಲಿ ಮುಳುಗಿಸ್ಬೇಕಾಗ್ತದೆ. ದ್ವಿಗುಣ ನಂತರ ಹೂಗಳನ್ನು ಗುಡಿಗೆ ಹಂಚಬೇಕು. ಒಂದು ಗುಡಿಗೆ ಹಂಚಿದ ನಂತರ ಮರಳಿ ತರಬಹುದು, ಆದರೆ ಏಕಕಾಲದಲ್ಲಿ ಎರಡು ಗುಡಿಗಳಿಗೆ ಹಂಚುವಂತಿಲ್ಲ. ಒಮ್ಮೆ ಹಂಚಿದ ನಂತರ ಮರಳಿ ತಂದು ಬಾವಿಯಲ್ಲಿ ಮುಗಿಸಿ ನಂತರದ ಹಂಚಬೇಕು. ಇದು ನಿಯಮ ಅದಾವು, ಈ ಆಟದ ಪ್ರಮುಖ ನಿಯಮಗಳು. ಹಾಗಾದ್ರೆ ಪ್ರತಿ ಗುಡಿಗೆ ಹಂಚಿದ ಹೂಗಳೆಷ್ಟು, ಹೂವಿನ ತೋಟದಿಂದ ಹರಿದ ಹೂಗಳೆಷ್ಟು? ಇದು ಬುದ್ಧಿಗೊಂದು ಕಸರತ್ತು. ಯೋಚನೆ ಮಾಡಿ, ಯೋಚನೆ ಮಾಡಬೇಕು. ಇಲ್ಲಿ ಹೂಗಳನ್ನು ತೋಟದಿಂದ ಹರಿದು ಬಾವಿಯಲ್ಲಿ ಮುಳುಗಿಸಬೇಕು. ದ್ವಿಗುಣಗೊಳ್ತದೆ. ಮೊದಲನೇ ಗುಡಿಗೆ ಹಂಚಿಕೆ ಮಾಡಬೇಕು. ಮರಳಿ ಮತ್ತೆ ಹೂಗಳನ್ನು ತೆಗೆದುಕೊಂಡು ಬರುವುದು, ಹಾಗೇ ಬರುವುದು, ಬಂದು ತೋಟದಿಂದ ಹರಿದುಕೊಳ್ಳಬಹುದು ಅಥವಾ ಉಳಿದ ಹೂಗಳನ್ನು ನೇರವಾಗಿ ನೀವು ಬಾವಿಯಲ್ಲಿ ಎತ್ತಬಹುದು. ಅದಿದಾಗ ಮತ್ತೆ ದ್ವಿಗುಣ ಆಗ್ತದೆ. ಎರಡನೇ ಗುಡಿಗೆ ಹಂಚಬೇಕು. ಮತ್ತೆ ಬಂದು ಮತ್ತೆ ಬಾವಿಯಲ್ಲಿ ಮುಳುಗಿಸ್ಬೇಕು ಹೂಗಳನ್ನು ಹರಿದು.
ಅಥವಾ ಹಾಗೆ ಬಂದು ಇದ್ದ ಉಳಿದ ಹೂಗಳನ್ನು ಹಂಚ ನೀವು ಎತ್ತಬಹುದು. ಅವಾಗ ದ್ವಿಗುಣ ಹೋಗುತ್ತೆ, ಮತ್ತು ಮೂರನೇ ಗುಡಿಗೆ ಹಂಚಬೇಕು. ಈಗ ಪ್ರತಿ ಗುಡಿಗೆ ಹಂಚಿದ ನಂತರ ಯಾವುದೇ ರೀತಿ ಹೂವು ಉಳಿಯುವಂತಿಲ್ಲ. ಈ ಮೂರು ಗುಡಿಗಳಿಗೆ ಸಮಾನವಾಗಿ ಹೂಗಳ ಹಂಚಿಕೆ ಆಗಬೇಕು. ಹಾಗಾದರೆ ಪ್ರತಿ ಗುಡಿಗೆ ಎಷ್ಟೆಷ್ಟು ಹೂಗಳನ್ನು ಹಂಚ್ತೀರಿ, ತೋಟದಿಂದ ಹರಿದ ಒಟ್ಟು ಹೂಗಳು ಎಷ್ಟು ಅನ್ನೋದನ್ನು ನೀವು ತಿಳಿಸ್ಕೊಳ್ಬೇಕಾಗ್ತದೆ. ಈಗ ಸರಿ ಉತ್ತರಗಳನ್ನು ನೋಡೋಣ. ಸರಿಯಾದ ಉತ್ತರ: ಪ್ರತಿ ಗುಡಿಗೆ ಹಂಚಿದ ಹೂಗಳೆಷ್ಟು, ಹೂವಿನ ತೋಟದಿಂದ ಹರಿದ ಹೂಗಳೆಷ್ಟು? ನೋಡಿರಿ, ಹೂವಿನ ತೋಟದಿಂದ ಹರಿದ ಹೂಗಳು ಒಟ್ಟು ಏಳು, ಪ್ರತಿ ಗುಡಿಗೆ ಹಂಚಿದ ಹೂಗಳ ಸಂಖ್ಯೆ ಎಂಟಾಗ್ತದೆ. ಇದು ಯಾವ ರೀತಿ ಅನ್ನೋದನ್ನು ನೋಡೋಣ. ಇದು ಯಾವ ರೀತಿ ಅನ್ನೋದನ್ನು ನಿಮ್ಗೆ ಪ್ರಾಯೋಗಿಕವಾಗಿ ತಿಳಿಸ್ಕೊಡ್ತೀನಿ. ನಾವು ಪ್ರಾರಂಭದಲ್ಲಿ ಏನು ಮಾಡೋದಂದ್ರೆ, ಒಂದು ಹೂತೋಟದಿಂದ ಇಲ್ಲಿ ಹೂತೋಟದ ಈ ಹೂತೋಟದಿಂದ ಒಟ್ಟು ಮೊದಲನೇ ಬಾರಿಗೆ ಹೂತೋಟದಿಂದ ಒಟ್ಟಾರೆಯಾಗಿ ನಾವು ಏಳು ಹೂವುಗಳನ್ನು ಹರಿಯೋಣ. ಎಷ್ಟು? ಏಳು ಹೂವುಗಳನ್ನು ಹರಿಯೋಣ. ಆ ಏಳು ಹೂವುಗಳನ್ನು ಬಾವಿಯಲ್ಲಿ ಮುಳುಗಿಸೋಣ. ಮುಳುಗಿಸಿದಾಗ ಎಷ್ಟಾಗ್ತದೆ? ಹದಿನಾಲ್ಕು ಹೂವುಗಳಾಗ್ತಾವು. ಎಷ್ಟಾಗ್ತಾವೆ ಒಟ್ಟಾರೆಯಾಗಿ? ಹದಿನಾಲ್ಕು ಹೂವುಗಳಾಗ್ತಾವು. ಅಂದ್ರೆ ಆ ಹದಿನಾಲ್ಕು ಹೂವಿನಲ್ಲಿ ಹದಿನಾಲ್ಕು ಹೂವಿನಲ್ಲಿ ಇದಕ್ಕೆ ಮೊದಲನೇದಕ್ಕೆ ಎಂಟನ್ನು ಹಂಚೋಣ. ಎಷ್ಟು? ಎಂಟು ಹೂಗಳನ್ನು ಹಚ್ಚೋಣ. ಎಂಟು ಹಚ್ಚಿ ಹಂಚಿದ ನಂತರ ಉಳಿದ ಹೂವುಗಳ ಸಂಖ್ಯೆ ಎಷ್ಟು? ಆರು. ಒಂದನೇ ಗುಡಿಗೆ ಎಂಟು ಹೂಗಳನ್ನು ಹಂಚಿದು, ಉಳಿದ ಹೂಗಳು ಆರು. ಆ ಆರನ್ನು ತಂದು ಬಾವಿಯಲ್ಲಿ ಮುಳುಗಿಸೋಣ. ಎಷ್ಟಾಗ್ತದೆ? ಹನ್ನೆರಡಾಯಿತು. ನಂತರ ಹನ್ನೆರಡು ಹೂವುಗಳನ್ನು ತೆಗೆದುಕೊಂಡು ಹೋಗಿ ನಂತರ ಎರಡನೇ ಗುಡಿಗೆ ಕೊಡೋಣ. ಎಷ್ಟು? ಎರಡನೇ ಗುಡಿಗೆ ಕೊಡೋಣ. ಎಷ್ಟನೇ ಗುಡಿಗೆ? ಎರಡನೇ ಗುಡಿಗೆ ಕೊಡೋಣ. ಅಂದ್ರೆ ಹನ್ನೆರಡು ಹೂವುಗಳಲ್ಲಿ ಎರಡನೇ ಗುಡಿಗೆ ನಾವು ಎಷ್ಟು ಕೊಡಬೇಕು? ಅಲ್ಲಿ ಸಮಾನವಾಗಿ ಹಂಚಿಕೆ ಮಾಡಬೇಕು. ಅಲ್ಲಿಯೂ ಸಹ ಎಂಟನ್ನು ಕೊಡಬೇಕು, ಎಂಟು ಕೊಡಬೇಕು. ಹನ್ನೆರಡರಲ್ಲಿ ಎಂಟು ಹೋದಂದ್ರೆ ಎಷ್ಟು ಉಳಿತು? ನಾಲ್ಕು ಉಳಿತು. ಆ ನಾಲ್ಕು ಉಳಿದಂತಹ ನಾಲ್ಕು ಹೂಗಳನ್ನು ತಂದು ಈ ಬಾವಿಯಲ್ಲಿ ಮುಳುಗಿಸ್ಬೇಕು. ನಾಲ್ಕದ್ದು ಎಷ್ಟಾಗ್ತದೆ? ಎಂಟಾಗ್ತದೆ. ಆ ಎಂಟನ್ನು ಮೂರನೇ ಗುಡಿಗೆ ಹಂಚಬೇಕು. ಅಂದ್ರೆ ಪ್ರತಿ ಗುಡಿಗೆ ಹಂಚಿದ ಗುಡಿ ಎಷ್ಟು? ಹೂಗಳ ಸಂಖ್ಯೆ ಎಂಟಾಗ್ತದೆ. ನಾವು ಒಟ್ಟಾರೆ ಹರಿದಂಥ ಹೂಗಳ ಸಂಖ್ಯೆ ಎಷ್ಟು? ಏಳು. ಇದು ಚುರು ಬುದ್ಧಿಗೊಂದು ಕಸರತ್ತು.
ಈ ರೀತಿ ಉತ್ತರ ಆಗ್ತದೆ. ಮತ್ತೊಮ್ಮೆ ನಿಮಗೆ ಗೊತ್ತಾಗಲ್ಲ ನೆನಪಿಟ್ಟುಕೋರಿ. ಮೊದಲು ಏಳು ಹೂಗಳನ್ನು ತೆರೆ ತೆಗೆದುಕೊಳ್ಬೇಕು. ಆ ಏಳು ಹೂಗಳನ್ನು ಬಾವಿಯಲ್ಲಿ ಮುಳುಗಿಸ್ಬೇಕು. ಹದಿನಾಲ್ಕು ಆಗ್ತದೆ. ಹದಿನಾಲ್ಕನ್ನು ಮೊದಲನೇ ಗುಡಿಗೆ ಹಂಚಿಕೆ ಮಾಡಬೇಕು. ಹದಿನಾಲ್ಕರಲ್ಲಿ ಎಂಟನ್ನು ಹಂಚಿಕೆ ಮಾಡಬೇಕು. ಎಂಟು ಕೊಟ್ಟಾಗ ಆರು ಹೂಗಳು ಉಳಿತಾವು. ಮರಳಿ ತಂದು ಮತ್ತೆ ಬಾವಿಯಲ್ಲಿ ಮುಳುಗಿಸಬೇಕು. ಆಗ ಆರದ್ದು ಹನ್ನೆರಡು ಆಗ್ತದೆ. ಹನ್ನೆರಡರಲ್ಲಿ ಎರಡನೇ ಗುಡಿಗೆ ಎಂಟು ಕೊಡಬೇಕು. ಹನ್ನೆರಡರಲ್ಲಿ ಎಂಟು ಕೊಟ್ಟಾಗ ನಾಲ್ಕು ಉಳಿತದೆ. ನಾಲ್ಕನ್ನು ಮತ್ತೆ ಬಾವಿಯಲ್ಲಿ ಮುಳುಗಿಸ್ಬೇಕು. ಅದು ಎಂಟು ಆಗ್ತದೆ. ಎಂಟನ್ನು ಮೂರನೇ ಗುಡಿಗೆ ಕೊಡಬೇಕು. ಹೀಗೆ ಪ್ರತಿ ಗುಡಿಗೆ ಕೊಟ್ಟಾಗ ಎಂಟೆಂಟು ಕೊಟ್ಟಾಗ ಯಾವುದೇ ರೀತಿಯ ಹೂಗಳು ಉಳಿದಿಲ್ಲ. ತೋಟದಿಂದ ಹರಿದಂಥ ಒಟ್ಟು ಹೂಗಳು ಏಳು ಮಾತ್ರ. ಈ ರೀತಿ ಇದು ಬುದ್ಧಿಗೊಂದು ಕಸರತ್ತಿಗೆ ಸಂಬಂಧಿಸಿದಂಥ ಪ್ರಶ್ನೆ ಉತ್ತರ. ಇದುವರೆಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ ಧನ್ಯವಾದ ತಿಳಿಸುತ್ತಾ, thank you to one and all.